ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ವೈದ್ಯಕೀಯ ಪಶು ಆಸ್ಪತ್ರೆಯಲ್ಲಿ ಗ್ರಾಮೀಣ ಭಾಗದ BPL card ಹೊಂದಿರುವ ರೈತ ಮಹಿಳೆಯರಿಗೆ ಒಬ್ಬ ಮಹಿಳೆಯರಿಗೆ 20 ಕೋಳಿ ಮರಿಗಳನ್ನು 50ಕ್ಕೂ ಹೆಚ್ಚು ರೈತ ಮಹಿಳಾ ಫಲಾನುಭವಿಗಳಿಗೆ ಆಯ್ಕೆ ಮಾಡಿ ಕುಕ್ಕಟ ಮಹಾಮಂಡಳಿಯಿಂದ KY ನಂಜೇಗೌಡರು ನಾಟಿ ಕೋಳಿ ಮರಿಗಳನ್ನು ವಿತರಿಸಿ ಸರ್ಕಾರವು ಮಹಿಳೆಯರಿಗೆ ಅನುಕೂಲವಾಗಲಿ, ಸ್ವಾವಲಂಬನೆಯಿಂದ ಬದುಕು ಸಾಗಿಸಲಿ ಎಂದು ಹೇಳಿ ಪಂಚ ಗ್ಯಾರಂಟಿಗಳ ಸೌಲಭ್ಯಗಳು ಮಹಿಳೆಯರಿಗೆ ಬಹಳ ಅನುಕೂಲವಾಗಿದೆ ಎಂದು ಹೇಳಿದರು.
ಬಸ್ ಫ್ರೀ, ತಿಂಗಳಿಗೆ 2000 ರೂಪಾಯಿ, ನಿಜನಾ? ಆಮೇಲೆ ಈಗ 10 ಕೆಜಿ ಅಕ್ಕಿ ಮಾಡೋರು ಬರ್ತಾದ? ಯಾರು 10 ಕೆಜಿ ಮಾಡಿದ್ದು? ಯಾರಮ್ಮ? ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಣ್ಣವರು. ಮೊದಲು 7 ಕೆಜಿ ಕೊಡ್ತಾ ಇದ್ರು. BJP ಅವರು ಬಂದು 5 ಕೆಜಿ ಇಳಿಸ್ಬಿಟ್ರು. ಜ್ಞಾಪಕ ಇದೆ ನಿಮಗೆ? ಯಾರು 5 ಕೆಜಿ ಇಳಿಸಿದ್ದು? BJP ಅವರು. ಮತ್ತೆ 10 ಕೆಜಿ ಮಾಡಿದ್ದು ಯಾರು? ಸಿದ್ದರಾಮಯ್ಯ. ಖುಷಿ ಅಲ್ವಾ? Bus free, correct. 11/4/25ರಿಂದ 10/5/25ವರೆಗೂ ಅವಕಾಶ ಅಪ್ಲಿಕೇಶನ್ ಕೊಡೋದಕ್ಕೆ ಟೈಮ್ ಕೊಟ್ಟಿದ್ರು. ಅದರ ಪ್ರಕಾರ ಅಪ್ಲಿಕೇಶನ್ಸ್ ಬಂದಿದೆ. ಪರಿಶಿಷ್ಟ ಜಾತಿ ಅಪ್ಲಿಕೇಶನ್ಸ್ 12 ಬಂದಿದೆ. ಅದೇ ನಮ್ಮ ಟಾರ್ಗೆಟ್ ಇರೋದು ಬರೀ 8. 8 ಜನ ಆಯ್ಕೆ ಮಾಡ್ಕೊಂಡಿದ್ವಿ. ಇನ್ನು 4 ರಿಜೆಕ್ಟ್ ಆಗಿದೆ. ಮತ್ತು ಪರಿಶಿಷ್ಟ ಪಂಗಡ ನಮಗೆ 48 ಇದೆ. 48ರಲ್ಲಿ 48 ಅಪ್ಲಿಕೇಶನ್ಸ್ ಬಂದಿದೆ. ನಮಗೆ 40 ಪ್ರಾವಿಷನ್ ಇದೆ. ಆ 40 ಜನ ಇವಾಗ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತು ಇತರೆ 15 ಅಪ್ಲಿಕೇಶನ್ಸ್ ಬಂದಿದೆ. ಇತರೆಗೆ ನಮಗೆ 7 ಅವಕಾಶ ಇದೆ. ಒಟ್ಟು 75 ಜನ ಆಯ್ಕೆ ಮಾಡ್ಕೊಂಡಿದ್ವಿ. ಆ 55 ಜನಕ್ಕೂ ಕೂಡ ನಮ್ಮ ರೈತ ಮಹಿಳೆಯರಿಗೆ ಆ ಕೋಳಿ ಮರಿ ವಿತರಣೆ ಕಾರ್ಯಕ್ರಮ ಮಾಡಿದ್ವಿ. ಏನು ಕೋಳಿ? ನಾಟಿ ಕೋಳಿ. ನಾಟಿ ಕೋಳಿ ಮರಿಯನ್ನು ವಿತರಣೆ ಮಾಡ್ತಾ ಇದ್ವಿ. ಆ ಮರಿಯನ್ನು ನಮ್ಮ ರೈತ ಮಹಿಳೆಯರು ಸಾಕಿ ಇನ್ನೂ ಹೆಚ್ಚಿಗೆ ಕೋಳಿಗಳನ್ನು ಮಾಡ್ಕೊಬೋದು.
ಎಷ್ಟೆಷ್ಟು ಮರಿ ಕೊಡ್ತೀರಾ ಸರ್?
ಒಬ್ಬ ಮಹಿಳೆಗೆ 20 ಮರಿ. ಕೋಳಿ ಕೊಡಲ್ಲ ನಾವು, ಮರಿ, ಕೋಳಿ ಮರಿ.
ಮರಿ.
5 ವಾರದ
ನಾಟಿ ಕೋಳಿ ಮರಿ ಒಬ್ಬ ರೈತ ಮಹಿಳೆಗೆ 20 ಕೊಡ್ತೀವಿ. ಅದನ್ನು ಹೆಣ್ಣು ಗಂಡು ಮಿಕ್ಸ್ ಇರ್ತದ, ಹೆಣ್ಣು ಗಂಡು ಎರಡು ಮಿಕ್ಸ್ ಇರ್ತದೆ. ಅದ್ರ ಮುಂದೆ ಇನ್ನೂ ದೊಡ್ಡದು ಮಾಡ್ಕೊಂಡ್ರೆ, ಇವತ್ತು ನಾಟಿ ಕೋಳಿಗೆ ತುಂಬ ಡಿಮ್ಯಾಂಡ್ ಇದೆ, ಒಳ್ಳೆ ರೇಟು ಕೂಡ ಇದೆ. ಅದು ನಮ್ಮ ರೈತರು ಪಾಪ ತುಂಬ ಚೆನ್ನಾಗಿ ಸಾಕ್ತಿರ್ತಾರೆ ಹಳ್ಳಿಗಳ ಕಡೆ. ನೋಡಿದಿರಲ್ಲ, ನಮ್ಮ ಮನೆಯಲ್ಲಿ ಕೂಡ ನೋಡಿದಿರಲ್ಲ, ನಮ್ಮ ಮನೆಯಲ್ಲಿ ಒಂದು 100, 150, 200 ಕೋಳಿ ಕಳಿಸೋದು ನಮ್ಮ ಮನೆಯವರು. ನಾಟಿ ಕೋಳಿ ತುಂಬ ಚೆನ್ನಾಗಿರ್ತದೆ. ಆ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದ ಸರ್ಕಾರದ ಕಾರ್ಯಕ್ರಮ ಇದು. ಸರ್ಕಾರದಿಂದ ಫ್ರೀಯಾಗಿ ಕೊಡುವಂಥ ಕಾರ್ಯಕ್ರಮ. ಇಂಥ ಯೋಜನೆಗಳು ಇನ್ನೂ ಸುಮಾರು ಕಾರ್ಯಕ್ರಮ ಸರ್ಕಾರದಿಂದ ಕೊಡುವಂಥ ಕಾರ್ಯಕ್ರಮಗಳಿದೆ. ಆದರೆ ಇದು ಒಂದು ಕೋಳಿ ಮರಿ ವಿತರಣೆ ಮಾಡೋಂಥದ್ದು. ಈಗ ಹೆಸರು ಕರೀರಿ ಕೊಡೋಣ.
ಈ ಸಂದರ್ಭದಲ್ಲಿ ಡಾಕ್ಟರ್ ವೀಣಾ, ಸಹಾಯಕ ನಿರ್ದೇಶಕರು, ಡಾಕ್ಟರ್ ಸ್ನೇಹ ಪದ್ಮ, ಪಶುಪಾಲನಾ ಅಧಿಕಾರಿಗಳು ಮಾತನಾಡಿ, ಮಹಿಳೆಯರು ಸ್ವಾವಲಂಬನೆಯಿಂದ ಬದುಕು ಸಾಗಿಸುವ ನಿಟ್ಟಿನಲ್ಲಿ ನಾಟಿ ಕೋಳಿ ಮರಿಗಳು ಬೆಂಗಳೂರು ಕುಕ್ಕಟ ಮಹಾಮಂಡಳಿಯಿಂದ ನಾಟಿ ಕೋಳಿ ಮರಿಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಈ ನಾಟಿ ಕೋಳಿ ಗಟ್ಟಿಯಾಗಿರುತ್ತದೆ ಮತ್ತು ಕೋಳಿ ಸಾಕಾಣಿಕೆ ಯಾವ ರೀತಿಯಾಗಿ ಮಾಡುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜಕೀಯ ಮುಖಂಡರು, ಕಾರ್ಯಕರ್ತರು, ಮಾಲೂರು ತಾಲೂಕಿನ ರೈತ ಮಹಿಳೆಯರು ಭಾಗಿಯಾಗಿದ್ದು, ಕೋಳಿ ಮರಿಗಳನ್ನು ಪಡೆದು ಸಾಕಾಣಿಕೆ ಯಾವ ರೀತಿಯ ಅನುಭವ, ಕೋಳಿ ಸಾಕಾಣಿಕೆಯಿಂದ ಬರತಕ್ಕಂಥ ಲಾಭದ ಬಗ್ಗೆ ತಿಳಿದುಕೊಂಡರು. ಯಶೋಧ ಟಿ, ಮಾಲೂರು.
ಹೆಲ್ಪ್ ಆಗುತ್ತೆ ರೈತ ಮಹಿಳೆಯರಿಗೆ.
ಒಟ್ಟು ಎಷ್ಟು ಕೋಳಿ ಕೊಟ್ಟರೆ, ಎಷ್ಟು ಫಲಾನುಭವಿ?
ಒಟ್ಟು ಪರಿಶಿಷ್ಟ ಜಾತಿ 8 ಜನ, ಪರಿಶಿಷ್ಟ ಪಂಗಡ 40, ಇತರೆ 7 ಜನ, 1100 ಕೋಳಿ ಮರಿನ ವಿತರಣೆ ಮಾಡಿದ್ದೀರಿ. 55 ಫಲ.
ಇದು ಆಂಧ್ರದಿಂದ ಬಂದಿದೆ. ಈಗ ವಾತಾವರಣಕ್ಕೂ ಮತ್ತು ಅಲ್ಲಿಗೆ ಏನೇನು ವ್ಯತ್ಯಾಸ?
ಹೊಂದ್ಕೊಳ್ಳುತ್ತೆ ಇದು. ಆಂಧ್ರ ಅಂದರೆ ನಮ್ಮ ಬೆಂಗಳೂರಿಂದ ಸಪ್ಲೈ ಮಾಡಿದ್ದಾರೆ, ಕುಕ್ಕಟ ಮಹಾಮಂಡಳಿಯಿಂದ.
ಸಂಸ್ಥೆ. ಮತ್ತೆ ಈ ಕೋಳಿಯಲ್ಲಿ ಏನು ಅಂತ ವಿಭಿನ್ನ ಏನು ಮೇಡಮ್ ಇದರಲ್ಲಿ ಕೋಳಿ?
ಈಗ ನಾಟಿ ಕೋಳಿ, ಮಾಮೂಲಿ ಬಾಯ್ಲರ್ ಕೋಳಿ ಅಂದರೆ 2 ಮಂತ್ಸ್ಗೆಲ್ಲ ಕಟಾವು ಹೋಗುತ್ತೆ. ನಾಟಿ ಕೋಳಿ ಅಂದರೆ ಈಗ ಅದನ್ನು ಅಟ್ಲೀಸ್ಟು ನಾವು 0 ಡೇಯಿಂದ 7 ಮಂತ್ಸು 8 ಮಂತ್ಸ್ವರೆಗೂ ನಾವು ಮೇಯಿಸ್ತೀವಿ. ಹಂಗಾಗಿ ಮೀಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಬಾಯ್ಲರ್ ಕೋಳಿಗಿಂತನೂ ನಾಟಿ ಕೋಳಿನಲ್ಲಿ ಮೀಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಆಮೇಲೆ ಬಾಯ್ಲರ್ ಕೋಳಿನ ಕಟ್ಟಿರೋ ಫಾರಮ್ಗಳಲ್ಲಿ ನಾವು ಮೇಂಟೈನ್ ಮಾಡ್ತೀವಿ. ಈಗ ಹಿತ್ತಲ ಕೋಳಿ ಅಂದರೆ 20 ಕೋಳಿ ಹೆಣ್ಮಕ್ಳಿಗೆ ನಾವು ಕೊಟ್ಟರೆ ಹಿತ್ಲಲ್ಲಿ ಮೇಯಿಸ್ತಾರೆ. ಹಿತ್ಲಲ್ಲಿ ಮೇಯಿಸೋದ್ರಿಂದ ಅನ್ನ, ವೇಸ್ಟ್ದು ಕಸ ಕಡ್ಡಿ, ಹುಳ ಇವನ್ನೆಲ್ಲ ತಿಂದು ಜೀವನ ಮಾಡ್ತಾಯಿತ್ತು ನಾಟಿ ಕೋಳಿ. ಹಂಗೆ ಹಾಗಾಗಿ ಗಟ್ಟಿ ಇರುತ್ತೆ ನಾಟಿ ಈಗ ಕೂಡಾಕಿ ಮೇಯಿಸಿದ್ರೆ ಸ್ಟಿರಾಯ್ಡ್ಸ್ ರಿಲೀಸ್ ಆಗಿ ಒಂದು ಸ್ವಲ್ಪ ತಿನ್ನಬಾರ್ದು ಅನ್ನೋದು ಇದಿದೆ. ಈಗ ಪೌಷ್ಟಿಕತೆ ಕಡಿಮೆ ಅಂತ.
ಪೌಷ್ಟಿಕತೆ ಕಡಿಮೆ ಇರುತ್ತೆ.
ಆಮೇಲೆ ಓಡಾಡಿ ಮೇಯ್ದ್ರೆ ಗಟ್ಟಿಯಾಗಿರುತ್ತೆ.
ಮ್ಯಾಮ್, ಯಾರ್ಯಾರು ಕೊಡ್ತೀರಾ ಅವ್ರಿಗೆಲ್ಲ ಹೇಳಿದ್ದೀರಾ ಯಾವ ಥರ ಸಾಗಾಣಿಕೆ?
ಹೌದೌದು, ನಾವೀಗ ಕೊಟ್ಟಿರೋರಿಗೆಲ್ಲ ಫೋನ್ ನಂಬರ್ ಎಲ್ಲ ಇಟ್ಕೊಂಡಿದ್ದೀವಿ. ನಮ್ಮದು ಕೋಲಾರಲ್ಲಿ ತರಬೇತಿ ಕೇಂದ್ರ ಇದೆ. ಎವ್ರಿ ವೀಕ್ ನಾವು ತರಬೇತಿ ಕೊಡ್ತಾರೆ, ಕೋಳಿ ಸಾಕಾಣಿಕೆ ಬಗ್ಗೆ, ಕುರಿ ಸಾಕಾಣಿಕೆ ಬಗ್ಗೆ, ಹಂದಿ ಸಾಕಾಣಿಕೆ ಬಗ್ಗೆ, ಪಶುಪಾಲನಾ ಇಲಾಖೆ ಚಟುವಟಿಕೆಗಳು.